ಕರುನಾಡಿನ ಅಪ್ಪಟ ಕನ್ನಡತಿ ಅಪರ್ಣಾ ಇನ್ನಿಲ್ಲ. ಬನಶಂಕರಿ ನಿವಾಸದಲ್ಲಿ ಕೊನೆಯುಸಿರು. ಅಪರ್ಣಾ ಕಳೆದುಕೊಂಡ ಚಿತ್ರರಂಗ ಕಣ್ಣೀರು. ಕನ್ನಡದ ಖ್ಯಾತ ನಿರೂಪಕಿ ಈಗ ನೆನಪು ಮಾತ್ರ. ಇನ್ನು ಕೆಲವೇ ಕ್ಷಣಗಳಲ್ಲಿ ಬನಶಂಕರಿ ಚಿತಾಗಾರದಲ್ಲಿ ಅಪರ್ಣಾ ಅಂತ್ಯಕ್ರಿಯೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ. ಇಡೀ ಕಳದಲ್ಲಿ ಮಾಜಿ ಸಚಿವ ನಾಗೇಂದ್ರ ಲಾಕ್ ನಾಪತ್ತೆಯಾಗಿದ್ದ ದದ್ದಲ್ ಎಸ್ಐಟಿ ಕಚೇರಿಗೆ ಹಾಜರ್. ಕಾಂಗ್ರೆಸ್ನಲ್ಲಿ ಹಿರಿಯರಿಗೆ ಢವಢವ. ಸಿಎಂ ಸಿದ್ದರಾಮಯ್ಯ ತವರಲ್ಲಿ ಮೂಡ ಕಿಚ್ಚು. ನೈಸ್ ರಸ್ತೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ಭಾರಿ ಹೈಡ್ರಾಮಾ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಪೊಲೀಸ್. ಪಟ್ಟಣಗೆರೆ ಶೆಡ್ಗೆ ಫುಲ್ ಡಿಮಾಂಡ್. ಗೂಗಲ್ನಲ್ಲೂ ಕುಂಟಬಿಲ್ಲೆ ಸ್ಪಾಟ್ನದ್ದೇ ಟ್ರೆಂಡ್. ಡೆಡ್ಲಿ ಸ್ಪಾಟ್ಗೆ 5 ಸ್ಟಾರ್ ರಿವ್ಯೂಸ್. ಕರುನಾಡಿನ ಮನೆ ಮಗಳು ಅಪ್ಪಟ ಕನ್ನಡತಿ ಅಪರ್ಣಾ ವಸ್ತಾರೆ ಕೊನೆಯುಸಿರೆಳೆದಿದ್ದಾರೆ. ನಿರೂಪಣಾ ರಂಗದಲ್ಲಿ ಅಪ್ರತಿಮ ಸಾಧನೆ ತೋರಿದಂತಹ ಅಪರ್ಣಾ ಇನ್ನಿಲ್ಲ ಅನ್ನೋದನ್ನ ಕನ್ನಡಿಗರಿಗೆ ಅರಗಿಸಿಕೊಳ್ಳೋದಕ್ಕೆ ಕಷ್ಟ. ಬನಶಂಕರಿ ಚಿತಾಗಾರಕ್ಕೆ ಅಪರ್ಣಾ ಅವರ ಪಾರ್ಥಿವ ಶರೀರವನ್ನ ತರಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಅಪರ್ಣಾ ಅವರ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳು ನಡೀತಾ ಇದ್ದಾವೆ. ಬನಶಂಕರಿಯ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಯ ಅಂತಿಮ ವಿಧಿವಿಧಾನಗಳು ನಡೀತಾ ಇದ್ದಾವೆ. ಕನ್ನಡದಲ್ಲಿ ನಿರೂಪಣೆ ಅಂದ್ರೆ ಅಪರ್ಣಾ, ಅಪರ್ಣಾ ಅಂದ್ರೆ ನಿರೂಪಣೆ ಅನ್ನುವಷ್ಟರ ಮಟ್ಟಿಗೆ ನಿರೂಪಣಾ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆ ತೋರಿದಂಥವರು ಅಪರ್ಣಾ. ಹಲವು ದಶಕಗಳ ಕಾಲ ಕನ್ನಡಿಗರ ಮನೆ ಮನಗಳನ್ನ ತನ್ನ ಸುಮಧುರ ಕಂಠದಿಂದ ತಂಪಾಗಿಸಿದವರು, ಇಂಪಾಗಿಸಿದವರು ಅಪರ್ಣಾ. ಅಪರ್ಣಾ ಅವರನ್ನ ಕಳೆದುಕೊಂಡು ಕನ್ನಡ ಸಾಹಿತ್ಯ ಕ್ಷೇತ್ರ, ನಿರೂಪಣಾ ಕ್ಷೇತ್ರ ಹಾಗೂ ನಟನಾ ಕ್ಷೇತ್ರ ಇವೆಲ್ಲವೂ ಕೂಡ ಬಡವಾಗಿದೆ ಅಂತಾನೆ ಹೇಳಬೇಕು. ಅಪರೂಪದಲ್ಲಿ ಅಪರೂಪ ಎಂಬಂಥ ವ್ಯಕ್ತಿ, ತಾರೆ ಎರಡೂ ಹೌದು ಅಪರ್ಣಾ ಅವರು. ನಿರೂಪಣಾ ಕ್ಷೇತ್ರದಲ್ಲಿ ಆಕೆ ದೊಡ್ಡ ಹೆಸರು ಮಾಡಿದ್ರು. ಇನ್ನೊಬ್ಬರಿಲ್ಲ, ಒಂದು ದೊಡ್ಡ ಮೈಲಿಗಲ್ಲು ಅಂತ ನಾವು ನೋಡಿದ್ರೆ ಕರ್ನಾಟಕದಲ್ಲಿ ವೀಕ್ಷಕರೇ ಅದು ಅಪರ್ಣಾ ವಸ್ತಾರೆ ಮಾತ್ರ. ನಿರೂಪಕಿ ಆದ್ರೆ ಅಂಥ ನಿರೂಪಕಿ ಆಗಬೇಕು ಅಂತ ಒಂದು ಮಾದರಿಯನ್ನ ನಮ್ಮ ಮುಂದೆ ಉಳಿಸಿ ಹೋದಂಥವರು ಅಪರ್ಣಾ. ನಟನೆಯಲ್ಲಿ ಅವರು ತೊಡಗಿಸಿಕೊಂಡ್ರು. ಆ ನಂತರ ಅವ್ರಿಗೆ ನಟನೆಯಲ್ಲಿ ಮುಂದುವರಿಯೋದಕ್ಕೆ.